ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ದಾರಿ ತಪ್ಪಿದ ಮಗ ಸೀರಿಯಲ್ ಹೇಗೆ ಬರ್ತಾ ಇದೆ, ಹಾಗೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಇದೆ ಇದು ಮುಂದೆ. ಆ, ಹಾಗೆ ಮತ್ತೆ ಇನ್ನೂ ಒಂದು ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಇನ್ನೂ ಒಂದು ವಿಡಿಯೋ ಬರ್ತಾ ಇದೆ. ಪ್ಲೀಸ್ ಅದನ್ನು ಕೂಡ ನೋಡಿ, ಹಾಗೆ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆ, ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓನ್ ಮಾಡತ್ತೀರಿ ಕಂದಮ್ಮ? ಆ, ಆಕಪ್ಪ ಒಂಥರ ಇದೆಯಾ? ಏನಾಗ್ತಾ ಇದೆ ನಿಂಗೆ? ಅಯ್ಯೋ ಅಮ್ಮ, ನನ್ನ ಮಗು ಯಾಕೆ ವಾಂತಿ ಮಾಡ್ಕೊಳ್ತಾ ಇದೆ? ಅಮ್ಮ, ಸಿಸ್ಟರ್, ಅಮ್ಮ, ಅಮ್ಮ, ಏನಾತ್ ಮೀನಾ? ಯಾಕ ಅಂತ ಪರಿ ಆ, ಕರೆಯಕತ್ತಿದಿ? ಅಮ್ಮ, ಯಾಕೋ ಪುಟ್ಟ ಆ, ವಾಂತಿ ಮಾಡ್ಕೊಳ್ತಾ ಇದೆಯಾ ಅಮ್ಮ? ಅಮ್ಮ, ಸಿಸ್ಟರ್ನ ಕರಿಯಮ್ಮ, ತುಂಬಾನೇ ಮಾಡ್ಕೋತಾ ಇದ್ದಾನೆ. ಹೌದಾ? ಆ, ತಡಿ ತಡಿ, ಕರಿತಾನ. ನರ್ಸ, ನರ್ಸ, ನರ್ಸ್, ಬಾಯಿ ಬಾಯಿ, ಸ್ವಲ್ಪ ಬಾರಿ ಬಾಯಿಲೆ. ಯಾಕೋ ನಮ್ಮ ಮೊಮ್ಮಗ ವಾಂತಿ ಮಾಡ್ಕೊಳ್ಳೋದು, ಬಾಯಿ ಬಾಯಿಲೆ ಒಂದ್ ಸ್ವಲ್ಪ. ಹೌದ್ರಿ? ಯಾಕ್ರಿ? ತಡಿ ನೋಡ್ತೀನಿ. ಅಯ್ಯೋ, ಏನು ಹಾಲು ಕುಡಿಸಿದ್ರ ಅಥವಾ ನಾವು ಕೊಟ್ಟಿರೋ ಪೌಡರ್ ಹಾಲು ಕುಡಿಸಿದ್ಮೇಲೆ ಈ ಥರ ವಾಂತಿ ಆಗ್ತಾ ಇದೆಯಾ? ಹಾ ಮೀನಾರೆ, ಯಾಕೆ ವಾಂತಿ ಮಾಡ್ಕೊಳ್ತಾ ಇದ್ದೀ ಮಗು? ಅಯ್ಯೋ ಗೊತ್ತಿಲ್ಲ ಅಕ್ಕ, ತುಂಬಾನೇ ವಾಂತಿ ಮಾಡ್ಕೊಳತ್ತಿ. ಏನಾಯ್ತು ನೋಡಕ್ಕ, ಬೇಗ ಪ್ಲೀಸ್ ಅಕ್ಕ, ಬೇಗ ನೋಡು. ಇಲ್ಲ ಡಾಕ್ಟರ್ನಾದ್ರೂ ಕರಿ. ಅಮ್ಮ, ನನ್ನ ಮಗು ವಾಂತಿ ಮಾಡ್ಕೊಳತ್ತೆ ಅಮ್ಮ. ಏನಾಗಲು ಸುಮ್ಮನಿರು, ನೋಡತ್ತಾರಲ್ಲ ಸಿಸ್ಟರ್, ಅವ್ರಿಗೆಲ್ಲ ಗೊತ್ತಾಕತಿ. ನೀನು ಸುಮ್ಮನಿರು ಸ್ವಲ್ಪ. ಅಯ್ಯೋ, ಯಾಕೋ ಬೇಬಿ ವಾಮಿಟ್ ಭಾಳ ಮಾಡ್ಕೋತಾ ಇದೆ. ಒಂದು ನಿಮಿಷ, ಡಾಕ್ಟರ್ನ ಕರ್ಕೊಂಡು ಬರ್ತೀನಿ. ಸ್ವಲ್ಪ ಅದನ್ನ ಕ್ಲೀನ್ ಮಾಡಿ. ಡಾಕ್ಟರ್, ಡಾಕ್ಟರ್, ಅದು ಮೀನಾ ಅವ್ರ ಬೇಬಿ ಯಾಕೋ ತುಂಬಾನೇ ವಾಂತಿ ಮಾಡ್ಕೋತಾ ಇದೆ, ನೋಡಿ ಬನ್ನಿ ಡಾಕ್ಟರ್. ನಾನು ಹೋಗಿ ನೋಡಿದೆ, ಆದರೆ ಅದು ಇನ್ನೂ ಜಾಸ್ತಿನೇ ಮಾಡ್ಕೋತಾ ಇದೆ ಡಾಕ್ಟರ್. ತರ ಕಣ್ಣೆಲ್ಲ ಒಂಥರ ಮಾಡ್ತಾ ಇದೆ. ಬನ್ನಿ ಡಾಕ್ಟರ್.
ಹೌದಾ? ಏನಾಯ್ತಂತೆ? ಏನಾದರೂ ತಿನ್ಸಿದ್ರ ಅಥವಾ ಏನಾದರೂ ನೆಕ್ಸಿದ್ರ? ಜೇನುತುಪ್ಪ ಅದು ನೆಕ್ಸಿದ್ಮೇಲೆ ಈ ರೀತಿ ಆಯ್ತಾ? ನೋಡ್ಬೇಕಲ್ಲ, ಬಾ ನೋಡೋಣ ಬಾ. ಏನಾಯ್ತಮ್ಮ ಮಗುಗೆ? ಏನಾದರೂ ನೆಕ್ಸಿದ್ರ, ಜೇನುತುಪ್ಪ ಆದ್ರೂ ತಿನ್ಸಿದ್ರ? ಅದು ತಿನ್ಸಿದ್ಮೇಲೆ ಈ ರೀತಿ ಆಗ್ತಾ ಇದೆಯಾ?
ಅಯ್ಯೋ ಇಲ್ಲ ಡಾಕ್ಟರ್, ಅಮ್ಮ ಹಾಲು ಇವಾಗ ಎದೆ ಹಾಲು ಕುಡಿಸಿದೆ ಅಷ್ಟೇ, ಆದ್ರೆ ಯಾಕೋ ತುಂಬಾನೇ ವಾಂತಿ ಮಾಡ್ಕೋತಾ ಇದೆ ನನ್ನ ಮಗು. ಯಾಕೆ ಅಂತ ನೋಡಿ ಡಾಕ್ಟರ್.
ಅಯ್ಯೋ ಅಳ್ಬೇಡಮ್ಮ, ಏನಾಗಲ್ಲ, ನಾನು ಬಂದಿದ್ದೀನಲ್ಲ, ಸುಮ್ಮನಿರು.
ಮೀನಾ ಸುಮ್ಮನಿರುವ, ಡಾಕ್ಟರ್ ಬಂದಾರಲ್ಲ, ಡಾಕ್ಟರ್ ನೋಡ್ತಾರ, ಸ್ವಲ್ಪ ಸುಮ್ಮನಿರು. ಅಮ್ಮ, ನಂಗೆ ತುಂಬಾ ಭಯ ಆಗ್ತಾ ಇದೆ ಅಮ್ಮ, ಮಗು ತುಂಬಾನೇ ವಾಂತಿ ಮಾಡ್ಕೋತಾ ಇದ್ದಾನೆ. ಪುಟ್ಟ ಪುಟ್ಟ.
ಸಿಸ್ಟರ್, ಏನಾಯ್ತು? ಡಾಕ್ಟರ್ ಯಾಕೆ ಬಂತಿದ್ದಾರೆ?
ಅಯ್ಯೋ ಅಣ್ಣ, ಅದು ನಿಮ್ಮ ಮಗು ಯಾಕೋ ತುಂಬಾನೇ ವಾಂತಿ ಮಾಡ್ಕೋತಾ ಇತ್ತು, ಅದಕ್ಕೆ ಡಾಕ್ಟರ್ ಚೆಕ್ ಮಾಡಕ್ಕೆ ಬಂದಿದ್ದಾರೆ. ಆ, ಏನಂತ ಹೇಳ್ತಾರೆ ತಡೀರಿ.
ಹೌದಾ, ಸರಿ ಸಿಸ್ಟರ್. ಪುಟ್ಟ ಯಾಕೆ ವಾಂತಿ ಮಾಡ್ಕೋತಾ ಇದ್ದಾನೆ? ಸಿಸ್ಟರ್, ಬೇಬಿನ ಕರ್ಕೊಂಡು I C U ತೊಗೊಂಡು ಬನ್ನಿ. ಅಲ್ಲಿ ಬೇಬಿನ ಸ್ವಲ್ಪ I C U ಅಲ್ಲಿ ಸ್ಟೇ ಮಾಡೋಣ.
ಹೌದಾ ಡಾಕ್ಟರ್? ಯಾಕೆ ಡಾಕ್ಟರ್, ಅದು ವಾಮಿಟ್ ಜಾಸ್ತಿ ಮಾಡ್ಕೋತಾ ಇದೆಯಲ್ಲ ಅದಕ್ಕ?
ಹೌದು, ಅದು ಸ್ವಲ್ಪ ನಾವು I C U ಅಲ್ಲಿ ಇಟ್ಟರೆ ಸರಿ ಹೋಗ್ಬೋದು ಅನ್ಸುತ್ತೆ. ಬಾ, ಕರ್ಕೊಂಡು ಬಾ ಬೇಬಿನ, ನಡಿ ಹೋಗೋಣ.
ಸರಿ ಡಾಕ್ಟರ್. ಯಾಕೆ ಡಾಕ್ಟರ್, ನನ್ನ ಮಗು ಏನಾಯ್ತು? ಯಾಕೆ ಐಸು ಅಲ್ಲಿ ಇಡ್ತಾ ಇದ್ದೀರಾ?
ಏನಾಯ್ತು ಡಾಕ್ಟರ್ ನನ್ನ ಪುಟ್ಟಂಗೆ?
ಅಯ್ಯೋ ಹಾಗೇನಿಲ್ಲಮ್ಮ, ಅದು ತುಂಬಾನೇ ವಾಂತಿ ಮಾಡ್ಕೋತಾ ಇದೆಯಲ್ಲ ಮಗು, ಹಾಗಾಗಿ ಸ್ವಲ್ಪ ಒಂದಿನ ನಾವು twenty four hours I C U ಅಲ್ಲಿ ಇಟ್ಟು ನೋಡ್ತೀವಿ. ಆಮೇಲೆ ಬೇಕಿದ್ರೆ ಆ, ನಿನ್ನ ಹತ್ರನೇ ಕೊಡ್ತೀವಿ, ಸರಿನಾ? ನೀನೇನು ಭಯ ಪಡ್ಬೇಡ, ನಿನ್ನ ಮಗು ಆರಾಮಾಗ್ತದೆ, ನಿನ್ನ ಮಗುಗೆ ಏನಾಗಲ್ಲ, ಸರಿನಾ? ನಾನಿರುವಾಗ ನೀನು ಯಾಕೆ ಭಯ ಪಡ್ತೀಯ?
ಸರಿ ಡಾಕ್ಟರ್. ಮೀನಾರೆ, ಆ, ಸ್ವಲ್ಪ ಬೆಡ್ಶೀಟ್ ತೆಗೀರಿ, ಮಗುನ ಎತ್ಕೋತೀನಿ. ಮೀನಾ, ಆ, ಪುಟ್ಟಂಗ ಬೇರೆ ಬಟ್ಟೆನ ಸುತ್ತಿ ಕೊಡವ, ವಾಮನ್ ಪಾಳ ಮಾಡ್ಕೊಂಡತ್ತ. ನೀವು ಕೊಡಿ ಆಂಟಿ, ನಾನೇ ಸುತ್ತೀನಿ ಇಲ್ಲಿ. ಸರಿ ತಗೋ. ಬಾರ ಚಿನ್ನಮ್ಮ, ಆಕಂತಿ ಮಾಡ್ಕೋತೀರಿ ಪಾಪ ನೀವು. ಹಾಂ ಬಾ, ಇವಾಗ ನೀನು ನನ್ನಂತೆ ಬಾ. ಅಕ್ಕ, ನನ್ಗೆ ಅವನ್ನ ನೋಡ್ಬೇಕಂತ ಅನ್ಸಿದ್ರೆ ಕರ್ಕೊಂಡು ಬರಕ್ಕಾಗತ್ತೆ ಅಕ್ಕ? ಇಲ್ಲ ಮೀನಾವ್ರೆ, ನಿಮ್ಗಂತೂ ಅಡ್ಡಾಡಕ್ಕಾಗಲ್ಲ ನಾಳೆವರೆಗೂ. ಪಾಪನ ಇಲ್ಲಿ ಕರ್ಕೊಂಬರಕ್ಕಾಗಲ್ಲ. ಒಂದು ಹೇಳಿದ್ರಲ್ಲ doctor, twenty four hours I C ಅಲ್ಲಿ ಇರ್ಬೇಕಂತ ಹೇಳಿ. ನೀವೇನಾದರೂ ಕರ್ಕೊಂಬನ್ನಿ ಆ ರೀತಿ ಅಂತ ಅಂದರೆ ಅವ್ರು ಸೊ ಕೋಪ ಬರುತ್ತೆ. ಸೊ ಪ್ಲೀಸ್ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಮಗು ಆರಾಮಾಗಿರ್ಬೇಕು ಅಂದರೆ ನೀವೇ ಸ್ವಲ್ಪ ಆರಾಮಾಗಿರಿ, ಸರಿನಾ? ನಾನು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸರಿ ಅಕ್ಕ, ಪುಟ್ಟನ ಚೆನ್ನಾಗಿ ನೋಡ್ಕೊಳ್ಳಿ. ಸರಿ ಸರಿ, ನಿಮ್ಮ ಅಮ್ಮ ಬರ್ಬೋದಲ್ಲ, ಅವ್ರು ಬಂದು ನೋಡ್ತಿರ್ತಾರೆ ತಗೊಳ್ಳಿ, ನೀವೇನು ವರಿ ಮಾಡ್ಕೋಬೇಡಿ. ನಿಮ್ಮ ಮನೆಯವರಿದ್ದಾರೆ, ಅವರು ಬರ್ತಾರೆ ನೋಡ್ತಾರೆ, ಸರಿನಾ? ಸರಿ ಅಕ್ಕ.
ಯಾಕೆ ವಾಂತಿ ಮಾಡ್ಕೊಳ್ತಿ ಪುಟ್ಟ? ನಿಮ್ಮಮ್ಮ ಪಾಪ ಅಳ್ತಾ ಇದ್ದಾಳ, ಆಕೆ ನಾನು ರಮಿಸ್ತಾನ. ಸರಿ, ನೀವು ಕರ್ಕೊಂಡೋಗಿ ಸಿಸ್ಟರ್, I C ಅಲ್ಲಿ ಇಡಿ.
ಸರಿ ಅಣ್ಣ, ಹ್ಮ್, ನೀವು ಆಮೇಲೆ ಬಾಕಿದ್ರೆ ಬಂದು ನೋಡಿ. ಸರಿ. ಪುಟ್ಟ ಯಾಕೋ ತುಂಬ ವಾಂತಿ ಮಾಡ್ಕೋತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ ಪಾಪ. ನಂಗಂತೂ ನೋಡ್ದಿರಕ್ಕೆ ಆಗಲ್ಲ ರೀ.
ಅಯ್ಯೋ ಮೀನಾ, ಇಷ್ಟಕ್ಕೆಲ್ಲ ಯಾಕೆ ಅಳ್ತೀಯ? ಮತ್ತೆ ಪಾಪುಗಳಂದ್ಮೇಲೆ ಅವಕ್ಕೆ ಇಲ್ಲಿ ವೆದರು ಅದು ಸ್ವಲ್ಪ ಗಾಳಿ ಸೋಂಕು, ಆಮೇಲೆ ಒಂದಿಟ್ಟು ಡಸ್ಟ್ ಅಂದರೆ ಧೂಳು ಏನಾದರೂ ಹೋದರೆ ಅವಕ್ಕೆ ಅಲರ್ಜಿ ಆಗ್ತಾವೆ. ಹಂಗಾಗಿ ಐಸಿಯುದಾಗ ಇಟ್ಟರೆ ಅಲ್ಲಿ ಯಾವುದೇ ರೀತಿಯಾದ ಅಲರ್ಜಿಗಳಾಗಂಗಿಲ್ಲ. ಆಮೇಲೆ ಇಲ್ಲಿ ನಾವು ಹೊರಗಡೆಯಿಂದ ಬರ್ತೀವಿ, ಮುತ್ತು ಕೊಡ್ತೀವಿ, ಏನೇನೋ ಮುಟ್ಟಿರ್ತೀವಿ, ಹಂಗೆ ಎತ್ಕೋತೀವಿ. ಅದೆಲ್ಲ ಮಾಡೋದ್ರಿಂದನೂ ಹುಡುಗರಿಗೆ ಅಲರ್ಜಿ ಆಗಿ ಅವು ವಾಂತಿ ಮಾಡ್ಕೋತಾವೆ. ಅಲ್ಲಿಟ್ಟರೆ ನಮ್ಮನ್ನ ಯಾರನ್ನೂ ಮುಟ್ಟಕ್ಕೆ ಕೊಡಂಗಿಲ್ಲ, ದೂರಿಂದ ನೋಡ್ಬೋದು ಅಷ್ಟೇ, ಸರಿನಾ? ಅರ್ಥ ಮಾಡ್ಕೊಂಡು ನೀನು ಸುಮ್ಮನೆ ಇರು, ಅಳ್ಬೇಡ. ಹಾಂ, ನಿನ್ನ ಮಗುಗೆ ಏನಾಗೈತಿ? ಏನು ಯಾರೋ ಯಾರೋ ನಿನ್ನ ಮಗುನ ನೀನು ಕೊಟ್ಟಿದ್ಯಾ? ಇಲ್ವಲ್ಲ. ನಿನ್ನ ಮಗು ಮತ್ತೆ ನೀ ಆರಾಮಾಗಿ ಇರೇನಂತೆ ಬಂದು ಮಲ್ಕೋತತಿ. ಆಮೇಲೆ ನೀನು ನೋಡ್ಬೋದಲ್ಲ, ನೀನೇ ಎತ್ಕೊಂಡು ಮುದ್ದಾಡ್ಬೋದು, ಅಷ್ಟೊತ್ತಿಗೆ ನೀನು ಅಡ್ಡಾಡ್ಬೋದು, ಸರಿನಾ? ಅಳ್ಬೇಡ, ಓಕೆ?
ಹೌದು ಮಗಳ, ಯಾಕೆ ಅಳ್ತಿದಿ? ಹಳೆ ಅಂದ್ರೆ ಹೇಳತ್ತಾರಲ್ಲ, ಧೂಳು ಹಾಕಿ ಹಂಗಾಗಿರ್ತದೆ ಅಂತೇಳಿ. ಅಳಾಕ್ ಹೋಗ್ಬೇಡ, ಸುಮ್ಮನಿರು. ಮತ್ತು ನೀ ಅಳಾಕತ್ರ ಹೆಂಗೆ ಹೇಳು? ಅಳಬಾರ್ದು ಇಂಥ ಸಮಯದಾಗ, ಸುಮ್ಮನಿರು ಚೆನ್ನಾಗಿ. ಸರಿ ಅಮ್ಮ, ಆಯಿತು. ನನ್ನ ಮಗು ಯಾಕೆ ಈ ರೀತಿ ಆಯಿತು ಒಂದು ಗೊತ್ತಾಗ್ತಾ ಇಲ್ಲ. ತರುಣಣ್ಣ, ನಿಮ್ಮನ್ನ ಡಾಕ್ಟರ್ ಕರಿತಾ ಇದ್ದಾರೆ, ಸ್ವಲ್ಪ ಬರ್ತೀರಾ?
ಹಾಂ ಸಿಸ್ಟರ್, ಬಂದೆ. ಮೀನಾ, ಡಾಕ್ಟರ್ ಕರಿತಾ ಇದ್ದಾರಂತ, ನಾನು ಹೋಗಿ ಭೇಟಿಯಾಗಿ ಬರ್ತಾನೆ. ಏನಾರ ಮೆಡಿಸನ್ ತರೋದಿದ್ರೆ ಅತ್ತಿ ಕೈ ಕೊಡು, ನಾನು ಇಸ್ಕೊಂಡು ಕಾಸು ಹೋಗಿ ತೊಗೊಂಡು ಬರ್ತೀನಿ, ಸರಿನಾ?
ಸರಿ ರೀ, ಆಯಿತು. ಮಗು ಹುಷಾರು ರೀ.
ಅಲ್ಲಿ ಅಮ್ಮನ ಅಲ್ಲೇ ನಿಲ್ಲಿಸ್ತೀನಿ, ಸರಿನಾ?
ಅಯ್ಯೋ, ಅವ್ರನ್ನ ಮನೆಗೆ ಹೋಗು ಅಂತ ಹೇಳ್ರಿ. ಯಾಕಂದ್ರೆ ಪಾಪ ಆ, ಮಾವನೂ ಒಬ್ರು ಅದಾರ ಮನ್ಯಾಗ, ಮೊದ್ಲ ಹಾರ್ಟ್ ಪೇಷಂಟ್ ಅವರು. ಏನಾದರೂ ಆದರೆ ಏನು ಮಾಡೋದು? ಅವ್ರು ಹೋಗಂತ ಹೇಳ್ರಿ. ಅಡುಗೆ ಅದು ಮಾಡಕ್ಕೆ ಬೇಕಲ್ಲ, ಅಷ್ಟೂರು ಇಲ್ಲೇ ಕುಂತ್ರೆ ಪಾಪ ಮಾಡೋರು ಯಾರ? ಅಮ್ಮ ಅದಾರ ತಗೋರಿ ಇಲ್ಲೇ, ಅತ್ತಿಗೆ ಹೋಗಂತ ಹೇಳ್ರಿ.
ಸರಿ ಸರಿ ಆಯ್ತು ಮೀನಾ, ಹೇಳ್ತೀನಿ. ಹಾಗಾದ್ರೆ ನೀನೇನು ಯೋಚನೆ ಮಾಡಿದೆ ಅರ್ಧ ಚೆನ್ನಾಗಿ ನಕ್ಕೊಂತ ಇರು, ಸರಿನಾ?
ಅಯ್ಯೋ ಸರಿ ಆಯಿತು ರೀ, ನೀವು ಹೋಗಿ. ಡಾಕ್ಟರ್ ಕಾಯ್ತಾ ಇದ್ದಾರೆ, ಯಾಕೆ ಅಂತ ಕೇಳಿ ಫಸ್ಟು.
ಸರಿ ಸರಿ.
ಮೀನಾ, ಸ್ವಲ್ಪ ಗಂಜಿ ಅದು ಕುಡಿತೀಯನ ಇಲ್ಲ ಅಳವಿ ಕೊಡ್ಲಿ, ಕುಡಿತಿ? ಬೇಡ ಅಮ್ಮ, ನಂಗೆ ನನ್ನ ಪುಟ್ಟನ್ ನೋಡಿ ನನಗೇನು ತಿನ್ನಕ್ಕೆ ಮನಸ್ಸಿಲ್ಲ ಅಮ್ಮ, ನಂಗೇನು ಬೇಡ. ನೀ ಹೆಂಗಂದ್ರೆ ಹೆಂಗ, ಹಿಂದಗಡೆ ಊಟ ಬಂದ್ಮೇಲೆ ಹಾಲು ಕುಡ್ಸಕ್ ಬೇಕಲ್ಲ. ನೀನೀಗ ಊಟ ಮಾಡಿದ್ರೆ ಹಾಲು ಬರ್ತಾವ, ಇಲ್ಲ ಅಂದ್ರೆ ಎಲ್ಲಿ ಹಾಲು ಬರಬೇಕು? ಮತ್ತು ಪುಟ್ಟಂಗೆ ಹೆಂಗೆ ಹಾಲು ಕೊಡ್ತಿದಿ? ಹಾಂ, ಇಲ್ಲ ಅಮ್ಮ, ನಂಗೆ ಬೇಡ. ಪುಟ್ಟನ್ ನೋಡಿ ನನಗೇನು ತಿನ್ನಕ್ಕೆ ಮನಸ್ಸಿಲ್ಲಮ್ಮ, ನಂಗೆ ಬೇಡ. ನೋಡ್ ಮಗಳ, ನಾ ಹೇಳೋದು ಕೇಳು, ಸ್ವಲ್ಪ ಅಳವಿ ಕುಡಿ, ನೀನು ಗಟ್ಟಿ ಹಾಕಿದಿ. ಮತ್ತು ಪಾಪ ಪುಟ್ಟಂಗ ನೀನು ಹಾಲು ಕುಡ್ಸಕ್ ಬೇಕಲ್ಲ. ನೀನು ಹಿಂಗೆ ತಿಂದಿದ್ರ ಮಾಡಿದ್ರೆ ಹಾಲು ಬರಂಗಿಲ್ಲವ, ನಾಳೆ ಅದ್ ಕಡೆ ತೊಂದರೆ ಆಕತ್. ಮತ್ತೆ ಪಾಪ ಅವ್ನಿಗೆ ಏನು ತಿನ್ಸೋದು? ಪೌಡ್ರ್ ಹಾಲು ಕುಡ್ಸೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದಕ್ಕೆ ಹೇಳತ್ತನ, ಎದೆ ಹಾಲು ಕುಡ್ಸಿರೋ ಮಕ್ಕಳಿಗೆ ಭಾಳ ಒಳ್ಳೇದು. ಅದಕ್ಕೆ ಅಳವಿ ಕೊಡ್ತಾನ, ಅಳವಿ ಕುಡಿ, ಸರಿನಾ? ಎದ್ಕೊಂಡ್ರ ತಿಳಿ ಹಿಂಗ ಮ್ಯಾಲ ಮಾಡಿ ಹೇಳಕ್ ಬರೋದಿಲ್ಲಲ್ಲ, ನಾ ಹೇಳಕ್ ಬರ್ತೈತೆ ಅನ್ಕೊನಿ. ಸ್ವಲ್ಪ ಹಿಂಗ ಮ್ಯಾ ಮಾಡು, ಅಲ್ಲೇ ಕುಡಿಸ್ತಾನಂತ. ಸರಿ ಅಮ್ಮ, ನಂಗೆ ಸ್ವಲ್ಪ ಸಾಕು ಅಮ್ಮ. ಸರಿ ಸರಿ, ಸ್ವಲ್ಪ ಕುಡಿಸಂತ ತೋ, ಸ್ವಲ್ಪ ಸ್ವಲ್ಪ ತಿನ್ನ. ಸಾಕು ಅಮ್ಮ, ನನಗೆ ಬೇಡ. ಏನು ತಿಂತಿದ್ಯಾ ಅಂತ ಸಾಕಂತಿದಿ? ಸ್ವಲ್ಪ ಒಂದ್ ಎರಡು ಚಮಚ ತಿನ್ನು. ನಿನಗೆ ಚೆನ್ನಾಗಿ ನಕ್ಕೊಂತ ಹೇಳಿದ್ರ, ರಮೇಶ್ ಹೇಳಿದ್ರ ತಿನ್ನಕ ಬಲ್ಲೆ ಅಂತಿದಿ. ಇನ್ನ ಸಿಟಿಲಿ ಹೇಳ್ಬೇಕಾ ನಿನಗ? ಚಂದಾಗ ತಿಂದಿ ಅಂದ್ರೆ ನಾನು ಇಲ್ಲಿ ಇರ್ತೇನೆ, ಇಲ್ಲ ನಾ ಊರಿಗೆ ಹೋಗ್ಬಿಡ್ತೇನೆ ನೋಡವ್ವ ಮೀನಾ. ಯಾಕಮ್ಮ ಹಿಂಗೆಲ್ಲ ಅಂತಿದಿ? ಸರಿ ಅಮ್ಮ, ಆಯ್ತು, ತಿಂತೀನಿ ಬಿಡು.